ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ರಿಟೇಲ್ ಇನ್ವೆಸ್ಟರ್ಸ್ ಮಾರ್ಕೆಟ್ ಇಂದ ಎಕ್ಸಿಟ್ ಆಗಿ ಅಂತ ಒಬ್ರು ಸಜೆಷನ್ ಕೊಡ್ತಿದ್ದಾರೆ. ಅದರಲ್ಲೂ ಇಂಡಿಯನ್ ಇನ್ವೆಸ್ಟರ್ಸ್ ಹಾಗೂ ಅಮೆರಿಕನ್ ಇನ್ವೆಸ್ಟರ್ಸ್ಗೆ ಈ ಸಜೆಷನ್ ಅನ್ನ ಇವರು ಕೊಡ್ತಿದ್ದಾರೆ. ಅವ್ರು ಯಾರು, ಅವರ ಹಿನ್ನೆಲೆ ಏನು, ಯಾಕೆ ಈ ರೀತಿ ಹೇಳ್ತಿದ್ದಾರೆ, ಯಾರಿಗೆ ಎಕ್ಸಿಟ್ ಆಗ್ಲಿಕ್ಕೆ ಹೇಳ್ತಿದ್ದಾರೆ, ಇದೆಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ಅವ್ರು ಯಾರು ಅಂತ ತಿಳ್ಕೊಳ್ಳೋಣ, ಆನಂತರ ಏನ್ ಹೇಳಿದ್ದಾರೆ ಅನ್ನೋದ್ರ ಮೇಲೆ ನಾವು ಹೆಚ್ಚಿನ ಗಮನ ಕೊಡೋಣ. ಜೊತೆಗೆ ನಾವ್ ಏನ್ ಮಾಡ್ಬೇಕು, ಇವರ ಮಾತನ್ನ ಕೇಳ್ಬೇಕಾ ಅಥವಾ ಕೇಳಬಾರ್ದಾ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಗೆ ಎಕ್ಸಿಟ್ ಆಗಿ ಅನ್ನುವಂತ ಸಜೆಷನ್ ಕೊಡ್ತಿರುವಂತವ್ರು ಅಂತಂದ್ರೆ ಅದು marc faber. ನೀವಿಲ್ಲೇ ನೋಡ್ಬೋದು, ಸ್ವಿಸ್ ಇನ್ವೆಸ್ಟರ್. ಇವರು ಕೂಡ ಒಬ್ಬ ಇನ್ವೆಸ್ಟರ್, ಎಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ಇನ್ವೆಸ್ಟರ್. ಇವರು ಡೈರೆಕ್ಟ್ ಆಗಿ ರಿಟೇಲ್ ಇನ್ವೆಸ್ಟರ್ಗಳಿಗೆ ಒಂದು ಮೆಸೇಜ್ ಅನ್ನ ಕೊಡ್ತಿದ್ದಾರೆ. ಅದೇನು ಅಂತಂದ್ರೆ ಮಾರ್ಕೆಟ್ ಇಂದ ಎಕ್ಸಿಟ್ ಆಗಿ, ಅದರಲ್ಲೂ ಯಾವಾಗ ಎಕ್ಸಿಟ್ ಆಗಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಇವ್ರು ಯಾರು, ಹಾಗೆ ಇವರ ಈ ರೀತಿಯ ಸ್ಟೇಟ್ಮೆಂಟ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ಅದರ ಹಿನ್ನೆಲೆ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಮುಂದಿಂದೇನೂ ಅರ್ಥ ಆಗೋದಿಲ್ಲ. ಜೊತೆಗೆ ಯಾಕೆ ಇವರ ಈ ಸ್ಟೇಟ್ಮೆಂಟ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಸಿಗ್ತಾ ಇದೆ, ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಸುಮಾರು ವಿಡಿಯೋಗಳು ಸಿಗ್ತವೆ. ಹಾಗೆ ನಿನ್ನೆಯಿಂದ ಹಲವಾರು ನ್ಯೂಸ್ ಚಾನೆಲ್ಗಳು ಇವರ ಈ ಸ್ಟೇಟ್ಮೆಂಟ್ ಅನ್ನ ಕವರ್ ಮಾಡಿದ್ದಾರೆ. ಯಾಕೆ ಎಷ್ಟೊಂದು ಇಂಪಾರ್ಟೆನ್ಸ್ ಇವರ ಈ ಮಾತಿಗೆ, ಅದನ್ನ ನೋಡೋಣ. ಮೊದಲಿಗೆ ಇವ್ರು ಯಾರು ಅಂತ ತಿಳ್ಕೊಳ್ಳೋದಾದ್ರೆ, ಯಾಕೆ ಇವರ ಸ್ಟೇಟ್ಮೆಂಟ್ಗೆ ಇಂಪಾರ್ಟೆನ್ಸ್ ಸಿಗ್ತಿದೆ ಅನ್ನೋದು ಕೂಡ ಇವ್ರು ಯಾರು ಅನ್ನೋದ್ರಲ್ಲೇ ನಮ್ಗೆ ಸಿಗತ್ತೆ. ನೋಡೋದು, Marc Faber is a veteran market commentator who gained recognition for accurately predicting the nineteen eighty seven stock market crash. ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೇಳರ ಸ್ಟಾಕ್ ಮಾರ್ಕೆಟ್ ಕ್ರಾಶ್ ಏನಿತ್ತು ಅದರ ಬಗ್ಗೆ ಅಕ್ಯುರೇಟ್ ಪ್ರಿಡಿಕ್ಷನ್ ಅನ್ನ ಇವರು ಮಾಡಿದ್ದಾರೆ. ಇವರ ಪ್ರಿಡಿಕ್ಷನ್ ನಿಜ ಆಗಿದೆ ಆ ಸಂದರ್ಭದಲ್ಲಿ. ಹಾಗಾಗಿನೇ ಅಲ್ಲಿಂದ ಇವರು ತುಂಬಾನೇ ರೆಕಗ್ನಿಷನ್ ನ ಪಡ್ಕೊಂಡಿದ್ದಾರೆ. ಸೊ ನೋಡ್ಬೋದು, is the editor of the Gloom Boom and Doom report and has built a reputation for his contrarian investment views. ಜೊತೆಗೆ ಈ ನೈನ್ಟೀನ್ ಏಯ್ಟಿ ಸೆವೆನ್ ಏನಿದೆ ಇದರ ನಂತರ ಟೂ ತೌಸಂಡ್ ಫೈವ್ ಸಿಕ್ಸ್ ಅಲ್ಲೂ ಕೂಡ ಇವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಇನ್ವೆಸ್ಟರ್ಸ್ಗೆ. ಎಸ್ಪೆಷಲಿ ಹೌಸಿಂಗ್ ಬಬಲ್ ಬಗ್ಗೆ ಎರಡ್ ಸಾವಿರದ ಐದು ಆರರಲ್ಲೂ ಕೂಡ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಬಟ್ ಎರಡ್ ಸಾವಿರದ ಐದು ಆರರಲ್ಲಿ ಇಮಿಡಿಯೇಟ್ಲಿ ಮಾರ್ಕೆಟ್ ಕ್ರಾಶ್ ಆಗ್ಲಿಲ್ಲ. ಬಟ್ ಏಳು ಎಂಟರ ಕ್ರೈಸಿಸ್ ನಿಮ್ಗೆ ಗೊತ್ತಿದೆ. ಇನ್ ಕೇಸ್ ನೀವು ಆಗ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿಲ್ಲ ಅಂದ್ರೂ ಕೂಡ ಅನಂತರ ಆದ್ರೂ ಅಲ್ಲಿನ ಕ್ರೈಸಿಸ್ ಏನು ಅಂತ ನಿಮ್ಗೆ ಗೊತ್ತಿದೆ, ತಿಳ್ಕೊಂಡಿದ್ದೀರಿ ಕೂಡ. ಸೊ ಈ ಎರಡು ಕಾರಣಗಳು ಇವರಿಗೆ ತುಂಬಾನೇ ರೆಕಗ್ನಿಷನ್ ಅನ್ನ ಕೊಟ್ಟಿದ್ದಾವೆ. ಸೊ ಅಕ್ಯುರೇಟ್ ಆಗಿ ಪ್ರಿಡಿಕ್ಟ್ ಮಾಡಿದ್ದಾರೆ ಅನ್ನುವಂಥದ್ದು. ಎರಡ್ ಸಾವಿರದ ಐದು ಆರರಲ್ಲಿ ಅವರು ಹೇಳಿದ್ರೆ ಎರಡ್ ಸಾವಿರದ ಏಳು ಎಂಟರಲ್ಲಿ ಮಾರ್ಕೆಟ್ ಕ್ರಾಶ್ ಆಗಿದೆ.
ಹಾಗಾದ್ರೆ ಈಗ ಇವ್ರು ಏನ್ ಹೇಳ್ತಿದ್ದಾರೆ ನೀವಿಲ್ಲಿ ನೋಡ್ಬೋದು, retail investor at risk. Retail investors ಈಗ ರಿಸ್ಕ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ಅಂತ ಕೂಡ ಹೇಳ್ತಾರೆ ನೋಡ್ಬೋದು. Faber believes that last year's market rally in India and U S was driven by uninformed retail investors. ಅಂದ್ರೆ ಕಳೆದ ವರ್ಷ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂತು ನಮ್ಮ ಮಾರ್ಕೆಟ್ ಅಲ್ಲಿ ಹಾಗೂ ಅಮೆರಿಕನ್ ಮಾರ್ಕೆಟ್ ಅಲ್ಲಿ, ಇದು ಬಂದಿರೋದೇ ಅನ್ಇನ್ಫಾರ್ಮ್ಡ್ ರಿಟೇಲ್ ಇನ್ವೆಸ್ಟರ್ಸ್ ಇಂದ ಅಂತಾರೆ. ಅಂದ್ರೆ ಎಸ್ಪೆಷಲಿ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರೋರಿಂದ ಅಂತಾನೆ ಅಂದ್ಕೊಳ್ಬಹುದು ಬೇಕಿದ್ರೆ. ರಿಟೇಲ್ ಇನ್ವೆಸ್ಟರ್ಸ್ ಅಂದ್ರೆ ಎಲ್ಲರೂ ಬರ್ತಾರೆ, ಹತ್ತು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿರೋರು ಬರ್ತಾರೆ, ಇಪ್ಪತ್ತು ವರ್ಷದಿಂದ ಬರ್ತಾರೆ, ಇಪ್ಪತ್ತು ದಿನದಿಂದ ಇನ್ವೆಸ್ಟ್ ಮಾಡ್ತಿರೋರು ಕೂಡ ರಿಟೇಲ್ ಇನ್ವೆಸ್ಟರ್ಸ್ ಅಲ್ಲೇ ಬರ್ತಾರೆ. ಸೊ ಅದರಲ್ಲಿ ಎಸ್ಪೆಷಲಿ ಸ್ಟ್ರೆಸ್ ಮಾಡಿ ಹೇಳ್ತಿರೋದು ಅನ್ಇನ್ಫಾರ್ಮ್ಡ್ ರಿಟೇಲ್ ಇನ್ವೆಸ್ಟರ್ಸ್, ಅಂದ್ರೆ ಹೆಚ್ಚಿನ ವಿಚಾರಗಳು ಮಾರ್ಕೆಟ್ ಬಗ್ಗೆ ಗೊತ್ತಿಲ್ಲದೆ ಇರುವಂತ ರಿಟೇಲ್ ಇನ್ವೆಸ್ಟರ್ಸ್ ಗಳಿಂದಾನೆ ಬಂದಿದೆ ಅನ್ನುವಂತ ಮಾತನ್ನ ಹೇಳ್ತಾರೆ. Many of whom are now facing sharp losses. ಅದರಲ್ಲಿ ಸಾಕಷ್ಟು ಜನ ಈಗಾಗಲೇ ತುಂಬಾನೇ ಲಾಸಸ್ ಅನ್ನ ಮಾಡ್ಕೊಂಡಿದ್ದಾರೆ. ಅದು ನಿಜ ಕೂಡ, ಫ್ಯಾಕ್ಟ್. ಈಗಾಗಲೇ ಸಾಕಷ್ಟು ಜನ ಸಾಕಷ್ಟು ಲಾಸ್ ಅಲ್ಲಿ ಇದ್ದಾರೆ. ಇವನ್ ನನಗೂ ಕೂಡ ಸಾಕಷ್ಟು ಲಾಸ್ ಆಗಿದೆ ಇತ್ತೀಚಿನ ದಿನಗಳ ಸ್ಟಾಕ್ ಮಾರ್ಕೆಟ್ ನ ಡೌನ್ ಪರ್ಫಾರ್ಮೆನ್ಸ್ ಅಲ್ಲಿ. ಜೊತೆಗೆ ನೋಡಬಹುದು, He noted that speculative investments in Nvidia, Tesla, Bitcoin were among the key drivers of the rally. Tesla ಯಾವ ರೀತಿ ಓಡಿದೆ ಅಂತ ಗೊತ್ತಿದೆ. ಹಾಗೆ ಎನ್ವಿಡಿಯಾ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಲಾಸ್ಟ್ ಇಯರ್ ಅಲ್ಲಿ. ಹಾಗೆ ಬಿಟ್ ಕಾಯಿನ್ ಅಲ್ಲೂ ಕೂಡ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಆಫ್ಟರ್ ಟ್ವೆಂಟಿ ಟ್ವೆಂಟಿ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿದ್ದು ಅಂತಂದ್ರೆ ಅದು ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಇದು ಜಸ್ಟ್ ಸ್ಪೆಕ್ಯುಲೇಷನ್, ಸ್ಪೆಕ್ಯುಲೇಟಿವ್ ಇನ್ವೆಸ್ಟ್ಮೆಂಟ್ಸ್ ಈ ರೀತಿಯ ರ್ಯಾಲಿಗೆ ಕಾರಣ ಆಗಿದೆ. But these assets have seen significant declines in recent months. ಇತ್ತೀಚೆಗೆ ಇಲ್ಲೆಲ್ಲಾನು ಕೂಡ ಒಳ್ಳೆ ಕರೆಕ್ಷನ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. Over the past month, Tesla has fallen thirty percent, Nvidia by seventeen percent and Bitcoin by thirteen percent ಅಂತ ಹೇಳಿದ್ದಾರೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, Retail investors have suffered colossal losses in the last two months, he said. Last ಎರಡು ತಿಂಗಳಲ್ಲಿ ದೊಡ್ಡ ಮಟ್ಟದ ಲಾಸ್ ರಿಟೇಲ್ ಇನ್ವೆಸ್ಟರ್ಸ್ಗೆ ಆಗಿದೆ. ಜೊತೆಗೆ ನೋಡಬಹುದು, adding that Indian investors have not been spared from the volatility. Indian investors ಕೂಡ ಅಷ್ಟೇ ಪ್ರಮಾಣದ ಲಾಸ್ ಅನ್ನ ಈ ವೊಲಟಿಲಿಟಿಯಲ್ಲಿ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಇವರು. ಹಾಗೆ ಇವ್ರು ಹೇಳ್ತಿರೋದು ಎಸ್ಪೆಷಲಿ ತುಂಬಾನೇ ಇಂಪಾರ್ಟೆಂಟ್ ಆಗೋದು ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟ್ಗೆ ಎಂಟರ್ ಆಗಿರೋರ್ಗೆ. ಯಾರು ಈ ಹಿಂದಿನ ದೊಡ್ಡ ದೊಡ್ಡ ಕರೆಕ್ಷನ್ ಗಳನ್ನ ಮಾರ್ಕೆಟ್ ಅಲ್ಲಿ ನೋಡಿಲ್ವೋ ಅಂತವ್ರಿಗೆ ತುಂಬಾನೇ ಕಷ್ಟ ಆಗಬಹುದು ಮಾರ್ಕೆಟ್ ಅಲ್ಲಿ ಮುಂದಿನ ಒಂದಷ್ಟು ದಿನಗಳು ಅನ್ನುವಂತ ವಾರ್ನಿಂಗ್ ಅನ್ನ ಇವರು ಕೊಡ್ತಿದ್ದಾರೆ. ಇನ್ ಕೇಸ್ ಈಗಾಗಲೇ ನಮ್ಮ ಮಾರ್ಕೆಟ್ ನ ನೋಡಿದ್ರೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಒಳ್ಳೆ ಕರೆಕ್ಷನ್ ಆಗಿತ್ತು, ಕೋವಿಡ್ ಟೈಮಲ್ಲಿ ಒಳ್ಳೆ ಕರೆಕ್ಷನ್ ಆಯ್ತು, ನಂತರ ಎರಡ್ ಸಾವಿರದ ಎಂಟರಲ್ಲಿ ಒಳ್ಳೆ ಕರೆಕ್ಷನ್ ಆಗಿತ್ತು. ಈ ರೀತಿಯ ದೊಡ್ಡ ದೊಡ್ಡ ಕ್ರಾಶ್ ಗಳೇನಿತ್ತು ಮಾರ್ಕೆಟ್ ಅಲ್ಲಿ, ಆ ದೊಡ್ಡ ದೊಡ್ಡ ಕ್ರಾಶ್ ಗಳನ್ನ ನೋಡಿರೋ ಅಂತ ಇನ್ವೆಸ್ಟರ್ ಈ ಕ್ರಾಶ್ ಅಲ್ಲಿ ಸರ್ವೈವ್ ಆಗ್ತಾರೆ, ಅವ್ರಿಗೇನು ಅಂತ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಬಟ್ ಯಾರು newbie investors, especially after Covid ಮಾರ್ಕೆಟ್ಗೆ ಬಂದಿರೋ ಅಂತ ಇನ್ವೆಸ್ಟರ್ಸ್ ಏನಿರ್ತಾರೆ, ದೊಡ್ಡ ಮಟ್ಟದ ಕ್ರಾಶ್ ಅನ್ನ ನೋಡಿಲ್ದೇ ಇರುವಂತವ್ರು, ಎಸ್ಪೆಷಲಿ ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್ ಕ್ರಾಶ್ ಅನ್ನ ಯಾರು ನೋಡಿಲ್ವೋ ಸೊ ಅಂತವ್ರಿಗೆ ಇದು ಬಿಗ್ ಚಾಲೆಂಜಿಂಗ್ ಟೈಮ್ ಅಂತ ಹೇಳೋದು ಇವರ ಈ ವಾರ್ನಿಂಗ್ ನ ಸಾರಾಂಶ ಅಂತಾನೆ ಹೇಳ್ಬೋದು.
ಜೊತೆಗೆ ಈಗ ಎಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಇವರು ಹೇಳಿದ್ದಾರೆ. ಜೊತೆಗೆ ಯಾಕೆ ಮಾರ್ಕೆಟ್ ಡೌನ್ ಆಗ್ಬೋದು ಅಥವಾ ಕ್ರಾಶ್ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಇವರು ಹೇಳಿದ್ದಾರೆ. ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಇವರು ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಹೇಳ್ತಿರೋದು ನೋಡ್ಬೋದು. Exit on market rebound, Marc Faber warns Indian retail investors. In case market ಅಲ್ಲಿ ರಿಕವರಿ ಕಂಡು ಬಂದ್ರೆ ಸ್ವಲ್ಪ ಮಟ್ಟಿಗಾದ್ರೂ ಅಂತ ಸಂದರ್ಭವನ್ನ ನೀವು ಎಕ್ಸಿಟ್ ಆಗೋಕೆ ಬಳಸ್ಕೊಳ್ಳಿ ಅಂತಾರೆ. ಸೊ ನೋಡ್ಬೋದು, if the market rebounds then get out, he said, predicting that the ongoing global bear market could persist for several years ಅಂತಾರೆ. ಮುಂದಿನ ಕೆಲವು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಇರ್ಬೋದು ಮಾರ್ಕೆಟ್ ಅಲ್ಲಿ ಅನ್ನುವಂತ ವಾರ್ನಿಂಗ್ ಅನ್ನ ಕೊಡ್ತಿದ್ದಾರೆ. ಎಲ್ಲ ನ್ಯೂಸ್ ಚಾನೆಲ್ಗಳು ಕೂಡ ಕವರ್ ಮಾಡ್ತಾ ಇದ್ದಾರೆ. ನೋಡಬಹುದು ಇಲ್ಲಿ N D T V, if markets rebound then get out, Marc Faber to Indian retail investors. ಹಾಗಾದ್ರೆ ಯಾಕೆ ಈ ರೀತಿ ವಾರ್ನ್ ಮಾಡ್ತಿದ್ದಾರೆ, ಯಾಕೆ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅಂತ ನೋಡಿದ್ರೆ ಅದಕ್ಕೂ ಕೂಡ ಇವರು ಎರಡು ಕಾರಣಗಳನ್ನ ಕೊಡ್ತಿದ್ದಾರೆ. ಆ ಎರಡು ಕಾರಣಗಳು ಯಾವಪ್ಪ ಅಂತಂದ್ರೆ ನೋಡ್ಬೋದು, Marc Faber on Trump tariffs, possibility of U S recession. ಈ ಎರಡು ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಟ್ರಂಪ್ ಟ್ಯಾರಿಫ್ ಪಾಲಿಸೀಸ್ ಏನಿದೆ ಇದು ವರ್ಸ್ಟ್ ಡಿಸಿಷನ್ ಅವರು ತಗೊಳ್ತಿರೋದ್ರಲ್ಲಿ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ ಅಥವಾ ನಿಜ ಆಗುತ್ತೋ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಿರೋದು ಟ್ರಂಪ್ ಟ್ಯಾರಿಫ್ ನೀತಿಗಳೇನಿದೆ ಇದು ತುಂಬಾನೇ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಅಮೆರಿಕನ್ ಎಕಾನಮಿ ಮೇಲೆ ಮಾಡುತ್ತೆ. ಅದು ಗ್ಲೋಬಲ್ ಎಕಾನಮಿ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಾಗಿರುತ್ತೆ. ಹಾಗಾಗಿ ಅವರು ಮಾಡ್ತಿರುವಂತ ವರ್ಸ್ಟ್ ಡಿಸಿಷನ್ ಅಂತಂದ್ರೆ ಅದು ಟ್ಯಾರಿಫ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಟ್ಯಾರಿಫ್ ನ ಕಾರಣಕ್ಕೆ ಯು ಎಸ್ ರಿಸೆಷನ್ಗೆ ಎಂಟರ್ ಆಗಬಹುದು ಅನ್ನುವಂತ ಪ್ರಿಡಿಕ್ಷನ್ ಅನ್ನು ಕೂಡ ಇವರು ಮಾಡ್ತಿದ್ದಾರೆ. ಇನ್ ಕೇಸ್ ಟ್ರಂಪ್ ಟ್ಯಾರಿಫ್ ನೀತಿಗಳಲ್ಲಿ ಏನಾದ್ರೂ ಬದಲಾವಣೆಗಳಾದ್ರೆ ಬಹುಶಃ ಇವರ ಪ್ರಿಡಿಕ್ಷನ್ ನಿಜ ಆಗದೇ ಇರಬಹುದು, ಅಂತಹ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಅವರು ಮೇಜರ್ ಆಗಿ ಕೊಡ್ತಿರುವಂತಹ ಕಾರಣಗಳೇ ಟ್ರಂಪ್ ಟ್ಯಾರಿಫ್ ಟ್ಯಾರಿಫ್ ನ ಕಾರಣಕ್ಕೆ ಯು ಎಸ್ ರಿಸೆಷನ್ ಎಂಟರ್ ಆಗ್ಬೋದು ಅಂತ. ಇನ್ ಕೇಸ್ ಟ್ರಂಪ್ ಟ್ಯಾರಿಫ್ ನೀತಿಗಳು ಬದಲಾದ್ರೆ ರಿಸೆಷನ್ ಪ್ರಾಬಬಿಲಿಟಿ ಕಡಿಮೆ ಆಗುತ್ತೆ. ಸೊ ಈ ಎರಡು ಮೇಜರ್ ಕಾರಣಗಳನ್ನ ಇವರು ಕೊಡ್ತಿದ್ದಾರೆ. ಇದೇ ಕಾರಣಕ್ಕೆ ಬಹುಶಃ ಮುಂದಿನ ಕೆಲವು ವರ್ಷಗಳು ಮಾರ್ಕೆಟ್ ಅಂಡರ್ ಪರ್ಫಾರ್ಮ್ ಮಾಡಬಹುದು ಅನ್ನುವಂಥ ಪ್ರಿಡಿಕ್ಷನ್ ಅನ್ನು ಕೂಡ ಇವರು ಮಾಡ್ತಿದ್ದಾರೆ. ಜೊತೆಗೆ ಹಾಗಾದ್ರೆ ಎಲ್ಲಿ ಇನ್ವೆಸ್ಟ್ ಮಾಡಬಹುದು, ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಟರ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಇವರು ಹೇಳ್ತಾರೆ. ನೋಡ್ಬೋದು, Faber recommends that Indian investors diversify their portfolios by investing in gold, silver and platinum, which he believes are safer assets in the current economic climate. So ಈಗಿನ ಕರೆಂಟ್ ಸನ್ನಿವೇಶದಲ್ಲಿ gold, silver, platinum best investments ಅಂತ ಸಜೆಸ್ಟ್ ಮಾಡ್ತಿದ್ದಾರೆ ಇವರು. ಗೋಲ್ಡ್ ಅಂದ ತಕ್ಷಣ ನೀವು ಹೋಗಿ ಗೋಲ್ಡ್ ಅನ್ನೇ ತಗೊಳ್ಬೇಕು ಅಂತ ಏನಿಲ್ಲ, ಗೋಲ್ಡ್ ಇ ಟಿ ಎಫ್ ಕೂಡ ಇದೆ, ನಿಮಗೆ ಗೊತ್ತಿದೆ, ಸುಮಾರು ಜನ ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಹಾಗೆ ಸಿಲ್ವರ್ ಇ ಟಿ ಎಫ್ ಕೂಡ ಸಿಗುತ್ತೆ. ಇವುಗಳನ್ನ ಅಂದ್ರೆ ಪ್ರೀಶಿಯಸ್ ಮೆಟಲ್ಸ್ ಅನ್ನ ಇವರು ಸಜೆಸ್ಟ್ ಮಾಡ್ತಿದ್ದಾರೆ. ಸೊ ಯಾಕೆ ಅಂತಂದ್ರೆ ಇತ್ತೀಚಿನ ಎಕನಾಮಿಕ್ ಕ್ಲೈಮೇಟ್ ಏನಿದೆ ಅಲ್ಲಿ ಬದಲಾವಣೆಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ he predicts that the rupee will continue to decline against the price of these precious metals. Rupee decline ಆಗುತ್ತೆ ಅಥವಾ ಆಗಬಹುದು ಅನ್ನುವಂತ ಪ್ರಿಡಿಕ್ಷನ್ ಅನ್ನು ಕೂಡ ಮಾಡ್ತಿದ್ದಾರೆ.
ಈ ಗೋಲ್ಡ್, ಸಿಲ್ವರ್, ಪ್ಲಾಟಿನಂ ಎದುರುಗಡೆ. ಹಾಗಾಗಿ making them a better hedge against inflation and market volatility. ಅಂದ್ರೆ ಇತ್ತೀಚಿನ ಇನ್ಫ್ಲೇಷನ್ ಏನಿದೆ ಅಲ್ಲೂ ಕೂಡ ಅಂತ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಏನಿಲ್ಲ. ಹಾಗೆ ಮಾರ್ಕೆಟ್ ಅಂತೂ ತುಂಬಾನೇ ವೋಲಟೈಲ್ ಇದೆ. ಹಾಗಾಗಿ ಈ ಮಾರ್ಕೆಟ್ ವಾಲಟಿಲಿಟಿ ಹಾಗೂ ಇನ್ಫ್ಲೇಷನ್ ಎದುರುಗಡೆ ಹೆಡ್ಜ್ ಮಾಡಬಹುದು ಅಂತಂದ್ರೆ ಅದು ಈ ಪ್ರೀಶಿಯಸ್ ಮೆಟಲ್ಸ್ ಅನ್ನುವಂತ ಸಜೆಷನ್ ಅನ್ನು ಕೂಡ ಇವರು ಕೊಡ್ತಾ ಇದ್ದಾರೆ. Then what next? ಈ ಪ್ರಶ್ನೆ ಬಂದೇ ಬರುತ್ತೆ. ಖಂಡಿತ ನಾನು ಯಾವಾಗ್ಲೂ ಹೇಳೋ ಹಾಗೆ ಅವರು ಮಾರ್ಕೆಟ್ ಕ್ರಾಶ್ ಆಗುತ್ತೆ ಅಂದ್ರು, ಎಕ್ಸಿಟ್ ಆಗಿ ಅಂದ್ರು, ಎಂಟರ್ ಆಗಿ ಅಂದ್ರು ಅಂತ ನಾವು ಡಿಸಿಷನ್ ತಗೊಳ್ಳೋದಲ್ಲ. ನಮ್ಗೇನ್ ಅನ್ಸುತ್ತೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕು. ಜೊತೆಗೆ ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿಗಳ ಮೇಲೆ ಇನ್ವೆಸ್ಟ್ ಮಾಡಿದಾಗ ಖಂಡಿತ ಮಾರ್ಕೆಟ್ ಕ್ರಾಶ್ ಆದ್ರೂ ಕೂಡ ಹೆದರ್ಕೊಳ್ಳೋ ಅಂತದ್ದೇನಿರೋದಿಲ್ಲ. ಕಂಪನಿಗಳು ರಿಬೌಂಡ್ ಮಾಡೇ ಮಾಡ್ತವೆ. ಬಟ್ ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕಾಗುತ್ತೆ. ಜೊತೆಗೆ ನನಗಾಗ್ಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಇವತ್ತಿನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಒಂದು ಮಾತನ್ನ ಹೇಳಿದ್ದೀನಿ. ಏನಂದ್ರೆ ಆಸ್ ಆಫ್ now situation ಅಷ್ಟು ಚೆನ್ನಾಗಿಲ್ಲ, ಅನ್ಸರ್ಟನಿಟಿನೇ ಇದೆ. ಹಾಗಾಗಿ ಹೊಸ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ವೆಯ್ಟ್ ಮಾಡೋದು ಬೆಟರ್ ಅನ್ನೋದನ್ನು ಕೂಡ ಈಗಾಗಲೇ ಸಾಕಷ್ಟು ಸಲ ಶೇರ್ ಮಾಡಿದ್ದೀನಿ. ಬೆಟರ್ ಅಪರ್ಚುನಿಟಿಗಾಗಿ ನಾವು ಕಾದು ಕುಂತಿದ್ದೀವಿ ಅಷ್ಟೇ. ಜೊತೆಗೆ ಇವರು ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ, ಟೂ ತೌಸಂಡ್ ಸೆವೆನ್ ಏಟ್ ಅಲ್ಲಿ ಪ್ರಿಡಿಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಕರೆಕ್ಟ್ ಆಗಿ ಮಾಡಿದ್ದಾರೆ. ಬಟ್ ಈ ಸಲನೂ ನಿಜ ಆಗುತ್ತಾ ಗೊತ್ತಿಲ್ಲ. ಬಟ್ ಟ್ಯಾರಿಫ್ ವಾರ್ ಅನ್ನ ನೋಡಿದ್ರೆ ಬಹುಶಃ ರಿಸೆಷನರಿ ಚಾನ್ಸಸ್ ಕೂಡ ಜಾಸ್ತಿನೇ ಆಗ್ತಾ ಇದೆ. ಪ್ರಿಡಿಕ್ಷನ್ ನಿಜ ಆದ್ರೂ ಆಗ್ಬೋದು. ಆ ಎಲ್ಲ ಡೇಟಾ ಪಾಯಿಂಟ್ ಗಳನ್ನ ಅವರು ಸ್ಟಡಿ ಮಾಡಿದ ನಂತರನೇ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಕ್ಕೆ ಸಾಧ್ಯ. ಕಣ್ಮುಚ್ಕೊಂಡು ಯಾರು ಬಂದ್ಬಿಟ್ಟು ಹೇಳೋದಿಲ್ಲ. ಅದೆಲ್ಲನೂ ಕೂಡ ಈಗಾಗಲೇ ಮಾರ್ಕೆಟ್ ಅಲ್ಲಿ ಸುತ್ತುವರೆದಿರೋ ಸುದ್ದಿ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ನಾನಂತೂ ನನ್ನ ಸ್ಟ್ಯಾಂಡ್ಗೆ ಯಾವಾಗ್ಲೂ ಕೂಡ ಬದ್ಧನಾಗಿರ್ತೇನೆ. ಅದೇನಂತಂದ್ರೆ ಇನ್ವೆಸ್ಟೆಡ್ ಆಗಿರೋದು, ಹಾಗೆ ಹೊಸದಾಗಿ ಇನ್ವೆಸ್ಟ್ ಮಾಡ್ಬೇಕು ಅಂದ್ರೆ ಸರಿಯಾದ ಆಪರ್ಚುನಿಟಿಗಾಗಿ ಕಾಯೋದು, ಇಷ್ಟೇ ನಾನ್ ಮಾಡೋದು. ಅದನ್ನ ಆಸ್ ಯೂಶುವಲ್ ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ನೀವು ಎಲ್ಲೇ ಇನ್ವೆಸ್ಟ್ ಮಾಡಿ, ಬಟ್ ಡೈವರ್ಸಿಫೈ ಮಾಡಿರಿ. ಯಾಕಂದ್ರೆ ಈ ರೀತಿಯ ಸನ್ನಿವೇಶದಲ್ಲಿ ಡೈವರ್ಸಿಫಿಕೇಶನ್ ತುಂಬಾನೇ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ನಾನು ಈ ಹಿಂದೆನೂ ಕೂಡ ಹೇಳಿದ್ದೀನಿ, ನಾವು ಇರೋ ಬರೋ ಹಣ ಎಲ್ಲಾನ ಮಾರ್ಕೆಟ್ ಅಲ್ಲಿ ಹಾಕೋದು ಕೂಡ ಅಷ್ಟು ಒಳ್ಳೆ ನಿರ್ಧಾರ ಅಲ್ಲ. ಮಾರ್ಕೆಟ್ ಅಲ್ಲೂ ಕೂಡ ಡೈವರ್ಸಿಫೈ ಮಾಡಬೇಕು, at the same time asset classes ಮೇಲೂ ಕೂಡ ಡೈವರ್ಸಿಫೈ ಮಾಡಬೇಕಾಗುತ್ತೆ. ಅಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ, ಗೋಲ್ಡ್ ಅಲ್ಲಿ, ಎಫ್ ಡಿಸ್ ಅಲ್ಲಿ ಎಲ್ಲ ಕಡೆ ಕೂಡ ಇಟ್ಟಿರೋದು ಒಳ್ಳೇದಾಗುತ್ತೆ. ಬರೀ ಮಾರ್ಕೆಟ್ ಅಷ್ಟೇ ಅಂತ ಅಲ್ಲ, ಮಾರ್ಕೆಟ್ ಅಲ್ಲಿ ಬಂದ್ರೆ ಅಲ್ಲೂ ಕೂಡ ಡೈವರ್ಸಿಫೈ ಮಾಡಬೇಕಾಗುತ್ತೆ ಸೆಕ್ಟರ್ ವೈಸ್ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಮೇಲೆ. ನೋಡೋಣ ಇವರ ಪ್ರಿಡಿಕ್ಷನ್ ಈ ಸಲನೂ ಕೂಡ ನಿಜ ಆಗುತ್ತಾ ಅಂತ. ಖಂಡಿತ ಇನ್ ಕೇಸ್ ನಿಜ ಆಗಿ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಅದು ಒಂದು ಒಳ್ಳೆ ಅವಕಾಶ ಅಂತಾನೆ ನಾವು ಭಾವಿಸ್ಬೇಕಾಗುತ್ತೆ. ಬಟ್ ಒಂದಷ್ಟು ದಿನ ಚಾಲೆಂಜಿಂಗ್ ಫೇಸ್ ಇದ್ದೇ ಇರುತ್ತೆ, ಚಾಲೆಂಜ್ ಮಾಡ್ಬೇಕಾಗತ್ತೆ. ಆ ಚಾಲೆಂಜಸ್ ಅನ್ನ ನಾವು ಸಕ್ಸಸ್ಫುಲ್ ಆಗಿ ಫೇಸ್ ಮಾಡಿದ್ಮೇಲೆ ತಾನೇ ಬೆಟರ್ ಇನ್ವೆಸ್ಟರ್ ಆಗಿ ಹೊರಬರೋದಕ್ಕೆ ಸಾಧ್ಯ. ಜೊತೆಗೆ ನಮ್ಗೆ ಎಕ್ಸ್ಪೀರಿಯನ್ಸ್ ಕಲಿಸುವಂತ ಪಾಠವನ್ನ ಯಾವ ಯೂನಿವರ್ಸಿಟಿ ಕೂಡ ಕಲಿಸೋದಿಲ್ಲ. ಹಾಗಾಗಿ ಅಂತ ಎಕ್ಸ್ಪೀರಿಯನ್ಸ್ ಆದ್ರೆ ಮುಂದಿನ ನಮ್ಮ ಜರ್ನಿ ಚೆನ್ನಾಗಿರುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ಗಾಗಿ ಕೂಡ ನಾವು ಕಾಯಬೇಕಾಗುತ್ತೆ ಮಾರ್ಕೆಟ್ ಅಲ್ಲಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.